ನೀವು ಕೇಳಿರುವ ವಿಷಯ ಗಂಡ ಹೆಂಡತಿ ದಿನಕ್ಕೆ ಎಷ್ಟು ಬಾರಿ ಸೆಕ್ಸ್ ಮಾಡಬಹುದು? ಬಹಳ ಜನಪ್ರಿಯ ಮತ್ತು ಕುತೂಹಲ ಉಳ್ಳ ಪ್ರಶ್ನೆ. ಇದು ದಾಂಪತ್ಯ ಜೀವನದಲ್ಲಿನ ಮಧುರ ಕ್ಷಣಗಳ ಬಗ್ಗೆ ಮತ್ತು ಅದು ಆರೋಗ್ಯಕ್ಕೆ ಹೇಗೆ ಪರಿಣಾಮ ಬೀರುತ್ತದೆ ಎಂಬುದರ ಬಗ್ಗೆ ಚರ್ಚಿಸಲು ಬಹಳ ಉಪಯುಕ್ತವಾಗಿದೆ. ದಾಂಪತ್ಯ ಜೀವನದಲ್ಲಿ ಲೈಂಗಿಕತೆಯು ಸೆಕ್ಸ್ ಪ್ರಮುಖ ಪಾತ್ರ ವಹಿಸುತ್ತದೆ. ಆದರೆ ಹಲವರು ಇದನ್ನು ಎಷ್ಟು ಬಾರಿ ಮಾಡಬೇಕು ಎಂಬ ಬಗ್ಗೆ ಗೊಂದಲದಲ್ಲಿರುತ್ತಾರೆ. ಕೆಲವರು ಹೆಚ್ಚು ಬಯಸುತ್ತಾರೆ, ಕೆಲವರು ಕಡಿಮೆ. ಇದಕ್ಕೆ ವೈಜ್ಞಾನಿಕ ದೃಷ್ಟಿಕೋನ, ದಾಂಪತ್ಯ ಜೀವನದ ಹೊಂದಾಣಿಕೆ ಮತ್ತು ಶಾರೀರಿಕ ಆರೋಗ್ಯ ಎಲ್ಲವೂ ಪ್ರಮುಖವಾಗಿದೆ. ಈ ವಿಡಿಯೋದಲ್ಲಿ ನಾವು ಗಂಡ ಹೆಂಡತಿ ದಿನಕ್ಕೆ ಎಷ್ಟು ಬಾರಿ ಸೆಕ್ಸ್ ಮಾಡಬಹುದು ಎಂಬ ಪ್ರಶ್ನೆಗೆ ವಿವರಣೆಯನ್ನು ನೀಡುತ್ತೇವೆ. ಒಂದು. ಲೈಂಗಿಕ ಸಂಪರ್ಕದ ಅಗತ್ಯತೆ. ಲೈಂಗಿಕ ಕ್ರಿಯೆಯು ದಾಂಪತ್ಯ ಜೀವನದ ಒಂದು ಮುಖ್ಯ ಭಾಗ. ಇದರಿಂದ ಗಂಡ ಹೆಂಡತಿ ನಡುವಿನ ಸಂಬಂಧ ಬಲಗೊಳ್ಳುತ್ತದೆ, ಭಾವನಾತ್ಮಕ ನಂಟು ಹೆಚ್ಚಾಗುತ್ತದೆ ಮತ್ತು ಮಧುರ ಕ್ಷಣಗಳನ್ನು ಅನುಭವಿಸಲು ಸಾಧ್ಯವಾಗುತ್ತದೆ. ಹೆಚ್ಚಿನ ಸಶೂನ್ಯ ಶೋಧನೆಗಳ ಪ್ರಕಾರ ಲೈಂಗಿಕ ಸಂಪರ್ಕದಿಂದ ಹಲವಾರು ಆರೋಗ್ಯ ಲಾಭಗಳಿವೆ. ಮೂಡ್ ಸುಧಾರಣೆ, ಒತ್ತಡ ಕಡಿಮೆ ಮಾಡುತ್ತದೆ. ಅಂಡೋರ್ಫಿನ್ ಹಾರ್ಮೋನ್, ಸಂತೋಷದ ಹಾರ್ಮೋನ್ ಬಿಡುಗಡೆ ಮಾಡುತ್ತದೆ. ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಆರೋಗ್ಯಕರ ದಾಂಪತ್ಯ ಜೀವನವನ್ನು ಒದಗಿಸುತ್ತದೆ. ಎರಡು. ದಿನಕ್ಕೆ ಎಷ್ಟು ಬಾರಿ ಸೆಕ್ಸ್ ಮಾಡಬೇಕು? ಇದು ಬಹಳ ಗಂಭೀರವಾದ ಪ್ರಶ್ನೆ. ಒಂದು ನಿರ್ದಿಷ್ಟ ಸಂಖ್ಯೆಯನ್ನೇ ಹೇಳುವುದು ಕಷ್ಟ, ಏಕೆಂದರೆ ಪ್ರತಿಯೊಬ್ಬರ ಶಾರೀರಿಕ ಹಾಗೂ ಮಾನಸಿಕ ಸ್ಥಿತಿ ವಿಭಿನ್ನವಾಗಿರುತ್ತದೆ. ಸಾಮಾನ್ಯವಾಗಿ ಸಂಶೋಧನೆಗಳ ಪ್ರಕಾರ ಸಂಪೂರ್ಣ ಆರೋಗ್ಯವಂತ ವ್ಯಕ್ತಿಗೆ ವಾರಕ್ಕೆ ಎರಡು ಮೈನಸ್ ಮೂರು ಬಾರಿ ಲೈಂಗಿಕ ಸಂಪರ್ಕ ಸಾಧಿಸುವುದು ಉತ್ತಮ ಎಂದು ಸಲಹೆ ನೀಡಲಾಗಿದೆ. ಆದರೆ ಇದು ಅವಶ್ಯಕವಾಗಿಲ್ಲ. ಇದನ್ನು ದಂಪತಿಗಳು ತಮ್ಮದೇ ಆದ ಅನುಕೂಲತೆ ಹಾಗೂ ಸಮಾಧಾನಕ್ಕೆ ಅನುಗುಣವಾಗಿ ಹೊಂದಿಸಿಕೊಳ್ಳಬಹುದು. ಹೆಚ್ಚಿನ ವೇಳೆ ಇದು ಹೀಗೆ ಅವಲಂಬಿಸಿರುತ್ತದೆ. ಯುವ ದಂಪತಿಗಳು ಇಪ್ಪತ್ತು ಮೈನಸ್ ಮೂವತ್ತು ವರ್ಷ ಹೆಚ್ಚು ಲೈಂಗಿಕ ಉತ್ಸಾಹವಿರಬಹುದು, ದಿನಕ್ಕೆ ಒಂದು ಮೈನಸ್ ಎರಡು ಬಾರಿ ಕೂಡ ಸಾಧ್ಯ. ಮಧ್ಯವಯಸ್ಕರು ಮೂವತ್ತು ಮೈನಸ್ ನಲವತ್ತು ವರ್ಷ ಶಾರೀರಿಕ ಸಾಮರ್ಥ್ಯ, ಕಾರ್ಯಭಾರ, ಮಕ್ಕಳ ಜವಾಬ್ದಾರಿಗಳು ಮುಂತಾದ ಕಾರಣಗಳಿಂದಾಗಿ ವಾರಕ್ಕೆ ಮೂರು ಮೈನಸ್ ನಾಲ್ಕು ಬಾರಿ ಸಾಧಾರಣವಾಗಿದೆ. ನಲವತ್ತು ವರ್ಷ ಮೇಲ್ಪಟ್ಟವರು ಲೈಂಗಿಕ ತಾಣಾಂತರ ಕಡಿಮೆಯಾಗಬಹುದು, ಆದರೆ ಶೃಂಗಾರ ಮತ್ತು ಸಂಬಂಧದ ಬೆಸುಗೆ ಮುಂದುವರಿಸಬಹುದು. ಮೂರು. ಹೆಚ್ಚು ಲೈಂಗಿಕ ಸಂಪರ್ಕ ಸರಿನಾ ಅಥವಾ ಹಾನಿಕಾರಕವೇ? ಕೆಲವರು ಸೆಕ್ಸ್ ಮಾಡೋದ್ರಲ್ಲಿ ಲಿಮಿಟ್ ಇದೆಯಾ ಎಂದು ಪ್ರಶ್ನಿಸುತ್ತಾರೆ. ತಾಂತ್ರಿಕವಾಗಿ ಲೈಂಗಿಕ ಕ್ರಿಯೆಗೆ ನಿರ್ದಿಷ್ಟ ಮಿತಿಯಿಲ್ಲ, ಆದರೆ ಕೆಲವೊಮ್ಮೆ ಹೆಚ್ಚು ಲೈಂಗಿಕ ಸಂಪರ್ಕವೇ ಸಮಸ್ಯೆಗಳ ಮೂಲವಾಗಬಹುದು. ಹೆಚ್ಚಿನ ಲೈಂಗಿಕ ಕ್ರಿಯೆಯಿಂದ ಆಗುವ ಸಮಸ್ಯೆಗಳು: ದೇಹದ ಶಕ್ತಿಯ ಕ್ಷೀಣತೆ, ತ್ವಚೆಯಲ್ಲಿ ಏರುಪೇರಾದ ಪ್ರಭಾವ, ಆರ್ಯೂಪಣೆ ಅಥವಾ ಕಡಿದ ದಪ್ಪ, ಸ್ನಾಯು ನೋವು ಮತ್ತು ಬಲಹೀನತೆ, ಮಾನಸಿಕ ಒತ್ತಡ ಮತ್ತು ದಿಗ್ಭ್ರಮೆ. ದಾಂಪತ್ಯ ಜೀವನದಲ್ಲಿ ಸಾಮರಸ್ಯ ಕಳೆದುಕೊಳ್ಳಬಹುದು. ಇದು ವ್ಯಕ್ತಿಗತ ವ್ಯತ್ಯಾಸಗಳ ಮೇಲೆ ನಿರ್ಧಾರವಾಗುವ ವಿಷಯ, ಆದ್ದರಿಂದ ಗಂಡ ಹೆಂಡತಿ ಪರಸ್ಪರ ಹೊಂದಾಣಿಕೆ ಮಾಡಿಕೊಳ್ಳುವುದು ಮುಖ್ಯ. ನಾಲ್ಕು. ಲೈಂಗಿಕ ಕ್ರಿಯೆಯಲ್ಲಿ ಪರಸ್ಪರ ಒಪ್ಪಿಗೆ ಮುಖ್ಯ.
ಗಂಡ ಹೆಂಡತಿ ನಡುವೆ ಲೈಂಗಿಕ ಸಂಬಂಧದ ಅನುಕೂಲತೆ ಪರಸ್ಪರ ಒಪ್ಪಿಗೆಯ ಮೇಲೆ ನಿರ್ಧಾರವಾಗಬೇಕು. ಒಬ್ಬರು ಬಯಸಿದರೆ ಮಾತ್ರ ತರುವಾಯ ಮಾಡುವುದು ಸರಿಯಲ್ಲ. ಈ ವಿಚಾರದಲ್ಲಿ ಸಂವಹನ ಬಹಳ ಮುಖ್ಯ. ಸಂಬಂಧವನ್ನು ಬಲಪಡಿಸುವುದು ಮುಖ್ಯ. ಲೈಂಗಿಕತೆಯೇ ಒಂದೇ ಕಾರ್ಮಿಕ ಕಾರ್ಯವಲ್ಲ, ಭಾವನಾತ್ಮಕ ನಂಟು ಕೂಡ ಮುಖ್ಯ. ನಡುವೆ ವಿರಾಮ ತೆಗೆದುಕೊಳ್ಳಿ, ದೇಹಕ್ಕೆ ವಿಶ್ರಾಂತಿ ಕೂಡ ಈಕ್ವಲಿ ಮುಖ್ಯ. ನೋವು ಭಯವೋ ಬಂದರೆ ಡಾಕ್ಟರ್ ಭೇಟಿ ಮಾಡಿ. ಐದು. ಗಂಡ ಹೆಂಡತಿ ಎಷ್ಟು ಬಾರಿ ಸೆಕ್ಸ್ ಮಾಡಬೇಕು ಎಂಬುದರ ಬಗ್ಗೆ ವೈಜ್ಞಾನಿಕ ಅಭಿಪ್ರಾಯ. ವಿಶ್ವದ ಬಹಳಷ್ಟು ಸಂಶೋಧನೆಗಳ ಪ್ರಕಾರ ವಾರಕ್ಕೆ ಒಂದು ಮೈನಸ್ ಮೂರು ಬಾರಿ ಲೈಂಗಿಕ ಸಂಬಂಧ ಹೊಂದುವುದು ಶಾರೀರಿಕ ಹಾಗೂ ಮಾನಸಿಕ ಆರೋಗ್ಯಕ್ಕೆ ಅನುಕೂಲಕರ. ಆದರೆ ದಿನಕ್ಕೆ ಮೂರು ಮೈನಸ್ ನಾಲ್ಕು ಬಾರಿ ಮಾಡುವುದರಿಂದ ದೇಹದ ಶಕ್ತಿಯಲ್ಲಿ ಹ್ರಾಸ ಆಗಬಹುದು. ಇದರಿಂದ ಕುಗ್ಗಿದ ಉತ್ಸಾಹ, ದೈನಂದಿನ ಕೆಲಸಗಳಿಗೆ ಒತ್ತಡ ಹೆಚ್ಚಾಗಬಹುದು. ಕೆಲವರಿಗೆ ಹೆಚ್ಚಿನ ಲೈಂಗಿಕ ಕ್ರಿಯೆಯ ಅಗತ್ಯವಿರಬಹುದು, ಆದರೆ ಕೆಲವರಿಗೆ ಕಡಿಮೆ. ಅದಕ್ಕಾಗಿ ಯಾವುದೇ ಒಂದು ನಿಯಮವಿಲ್ಲ. ನಿಮ್ಮ ದಾಂಪತ್ಯ ಜೀವನ ಮತ್ತು ಶಾರೀರಿಕ ಆರೋಗ್ಯವನ್ನು ಗಮನದಲ್ಲಿ ಇಟ್ಟುಕೊಂಡು ತೀರ್ಮಾನ ತೆಗೆದುಕೊಳ್ಳುವುದು ಉತ್ತಮ. ಆರು. ಸೌಹಾರ್ದಪೂರ್ಣ ದಾಂಪತ್ಯ ಜೀವನಕ್ಕಾಗಿ ಸಲಹೆಗಳು. ಪರಸ್ಪರ ಭಾವನೆಗಳನ್ನು ಗೌರವಿಸಿ. ಆರೋಗ್ಯಕರ ಆಹಾರ ಮತ್ತು ಯೋಗವನ್ನು ಪಾಲಿಸಿಕೊಳ್ಳಿ. ಲೈಂಗಿಕ ಜೀವನದಲ್ಲಿ ಒತ್ತಡವನ್ನು ತಗ್ಗಿಸಿಕೊಳ್ಳಿ. ಜೋಡಿಯಾಗಿ ಮನರಂಜನೆ ಮತ್ತು ರಿಲ್ಯಾಕ್ಸ್ ಮಾಡಿಕೊಳ್ಳಿ. ವೈದ್ಯಕೀಯ ತಜ್ಞರ ಸಲಹೆ ಪಡೆಯಲು ಹಿಂಜರಿಯಬೇಡಿ. ಸಮಾಪನ. ಗಂಡ ಹೆಂಡತಿ ದಿನಕ್ಕೆ ಎಷ್ಟು ಬಾರಿ ಸೆಕ್ಸ್ ಮಾಡಬಹುದು ಎಂಬ ಪ್ರಶ್ನೆಗೆ ಸರಳ ಉತ್ತರ ಒಬ್ಬೊಬ್ಬರ ಶಾರೀರಿಕ ಸ್ಥಿತಿಯ ಮತ್ತು ಅವರ ಸಂಬಂಧದ ಮೇಲಿದೆ ಎಂದು ಬಿಟ್ಟಿರಬಹುದು. ಹೆಚ್ಚು ಅಥವಾ ಕಡಿಮೆ ಮಾಡುವುದರಿಂದ ಸಮಸ್ಯೆಗಳಾಗಬಹುದು. ಆದ್ದರಿಂದ ಸಮತೋಲನ ಇರಲಿ. ಪ್ರೀತಿ, ಗೌರವ ಮತ್ತು ಪರಸ್ಪರ ಒಪ್ಪಿಗೆಯೊಂದಿಗೆ ಸುಂದರ ದಾಂಪತ್ಯ ಜೀವನ ಸಾಗಿಸಲು ಪ್ರಯತ್ನಿಸಿ. ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆಯಾ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ಹಂಚಿಕೊಳ್ಳಿ. ಇಂತಹ ಕನ್ನಡದಲ್ಲಿ ಲೈಂಗಿಕ ಶಿಕ್ಷಣದ ಬಗ್ಗೆ ಇನ್ನಷ್ಟು ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.